ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನಿಸಿದ ಸಮಾಜ ಸೇವಕ ಪತ್ರಕರ್ತ ಮುರುಗೇಶ್. ಸಮಾಜ ಸೇವಕ ಪತ್ರಕರ್ತ ಎನ್ನುವಂಥ ಅರಿವನ್ನ ಮರೆತು ಸೋಷಿಯಲ್ ಮೀಡಿಯಾ ವಾಟ್ಸಾಪ್ ಗ್ರೂಪ್ನಲ್ಲಿ ಬಂದ ಮೆಸೇಜನ್ನು ರವಾನಿಸಿದ್ದಾರೆ ಪತ್ರಕರ್ತ ಮುರುಗೇಶ್. ಇವಾಗ ನಾನು ಮಾಡಿರುವುದು ತಪ್ಪಾಗಿದೆ ಅಂತ ದಲಿತ ಸಮುದಾಯದ ಮುಖಂಡರ ಮುಂದೆ ಅಂಬೇಡ್ಕರ್ ಅವರ ಭಾವಚಿತ್ರದ ಬ್ಯಾನರ್ನ ಮುಂದ್ಗಡೆ ಕ್ಷಮೆ ಕೇಳ್ತಾ ಇರುವ ಪತ್ರಕರ್ತ ಮುರುಗೇಶ್. ಸಮಾಜದಲ್ಲಿ ಇಂತಹ ಮೂರ್ಖತನ ಯಾರೇ ಮಾಡಿದ್ರೂ ಅವರಿಗೆ ಕಾನೂನಿನ ಪ್ರಕಾರ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಬೇಕು ಅಂತ ದಲಿತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ. ಇಂತಹ ಅಮಾನವೀಯಕತೆ ಘಟನೆಗಳು ಮತ್ತೆ ಸಂಭವಿಸಿದರೆ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡುವುದರ ಮೂಲಕ ಅವರಿಗೆ ತಕ್ಕ ಶಿಕ್ಷೆಯನ್ನ ಕಲಿಸ್ತೇವೆ ಅಂತ ದಲಿತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ. ರಮೇಶ್ ಸಣ್ಣಕ್ಕಿ, ಸಾಬು ಸಣ್ಣಕ್ಕಿ, ಸುರೇಶ್ ಸಣ್ಣಕ್ಕಿ, ಅಶೋಕ ಸಿದ್ದಲಿಂಗಪ್ಪಗೋಳ್, ಲಕ್ಷ್ಮಣ್ ಕರಿಯಪ್ಪ ಕಾನಟಿ, ಸಂತೋಷ ಕೆಳಗಡೆ, ಆಶಿಫ್ ನದಾಫ್, ಪ್ರಜ್ವಲ್ ರಾಜು ಜಾಮುನಿ, ಅಡಿವೆಪ್ಪ ಎಂ ದುರ್ಗಾಪುರ್, ಅರುಣ್ ಮೇತ್ರಿ, ಯೋಹಾನ್ ಕೆಳಗಡೆ, ಯಮನಪ್ಪ ಕೆಳಗಡೆ, ಅರುಣ್ ಲಕ್ಷ್ಮಣ್ ಕಾನಟ್ಟಿ, ಅಜಿತ್ ಮೇತ್ರಿ, ದರ್ಶನ್ ಕಾನಟ್ಟಿ, ಅಜಿತ್ ತುಪ್ಪದ್ ಮತ್ತು ಇನ್ನುಳಿದ ಮುಖಂಡರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಎಲ್ಲ ಅವ್ರ ಪಾದಕ್ಕೂ ನಮಸ್ಕಾರಗಳು, ಎಲ್ಲ ಸಮಾಜ ಬಾಂಧವರಿಗೆ ನಮಸ್ಕಾರಗಳು. ಮೊನ್ನೆ ದಿನ ಒಂದು ಚಿಕ್ಕೋಡಿ ಒಂದು ಗ್ರೂಪ್ನಾಗ ಒಂದು ಪೋಸ್ಟ್ ಬಂದಿತ್ತು. ಆ ವಾಟ್ಸಪ್ ಬೇರೆ ಗ್ರೂಪ್ನಾಗ ಬಂದಿದ್ರಿಂದ ಅದನ್ನ ಒಂದು ಯಾವ ಜಾತಿ ಶ್ರೇಷ್ಠ, ನನ್ನ ಜಾತಿ ಶ್ರೇಷ್ಠ ಅನ್ನುವ ಒಬ್ಬ ರೋಗಿಯಾಗಿರ್ತಾನೆ ಅಂತ ಹೇಳಿ ಅಂಬೇಡ್ಕರ್ ಕವನ ಐತಿ. ಆ ಅಂಬೇಡ್ಕರ್ ಕವನನ ಬೇರೆ ಕಡೆ ಶೇರ್ ಮಾಡೀನಿ. ಆ ಫೋಟೋ ನೋಡಿಲ್ಲ, ಅದು ಕವನ ನೋಡಿ ಶೇರ್ ಮಾಡೀನಿ. ಅಲ್ಲಿ ನನ್ನಲ್ಲಿ ಏನೋ ಬಾಯಿ ಮಿಸ್ಟೇಕ್ ನೋಡಲಾರ್ದನ್ನ ಶೇರ್ ಮಾಡೀನಿ. ಅದನ್ನ ಈ ಎಲ್ಲ ಸಮುದಾಯ ಮುಖಾಂತರ ಒಂದು ಕ್ಷಮೆ ಕೇಳ್ತೇನೆ. ನಿನ್ನೆ ನಿನ್ನೆ ದಿನ ಮಂಗಳವಾರ ನಿನ್ನೆ ದಿನ ಮೂಡಲಿಯಾಗ ಏನೈತಿ ಎಲ್ಲ ಒಂದು ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಒಂದು ನೂರಾರು ಸಮಾಜದ ಸಮ್ಮುಖದಲ್ಲಿ ಇದೆಲ್ಲ ಬಗೆಹರಿಸೈತಿ. ಅದಕ್ಕೆ ನಾ ಇದನ್ನ ಶೇರ್ ಮಾಡಿದಕ್ಕಾಗಿ ನನಗೆ ಕ್ಷಮೆ ಕೇಳ್ತೇನೆ. ಧನ್ಯವಾದ.
ಮುರುಗಪ್ಪ ಬಸಪ್ಪ ಮಲಗಾರ ಅವರು ನಮ್ಮ ಅಂಬೇಡ್ಕರ್ ಫೋಟೋಕ್ಕೆ ಅಪಮಾನ ಮಾಡಿದರು. ಅದರ ಸಲುವಾಗಿ ಇವತ್ತು ನಾವು ಶಾಪುರ ಗ್ರಾಮದಿಂದ ಸಂಘಟನೆ ಬಂದು ಹಳೂರು ಗ್ರಾಮದ ಸಂಘಟನೆಗಳೆಲ್ಲರೂ ಕೂಡಿಕೊಂಡು ಪಬ್ಲಿಕ್ದಲ್ಲಿ ಅವನನ್ನು ಕ್ಷಮೆ ಕೇಳಲು ತಿಳಿಸಿದ್ದೇವೆ. ಅದರಿಂದ ಇಲ್ಲಿಗೆ ಎಲ್ಲ ಸಮಾಪ್ತಿ ಮಾಡಿದ್ದೀವಿ. ನಾನು ಮಾತು.
ಅಂತಂದ್ರೆ ಅದು ಒಂದು ಬ್ಯಾರೆ ಗ್ರೂಪ್ನ್ಯಾಗ ಏನೈತ್ರಿ, ಅದು ನನಗೊಂದ್ ಮೆಸೇಜ್ ಬಂದ್ ಯಾವ ಜಾತಿ ಶ್ರೇಷ್ಠ ಆ ಜಾತಿ ಶ್ರೇಷ್ಠ ಅಂತ ಮೆಸೇಜ್ ಬಂದಿತ್ರಿ.
ಹಾ ರೀ. ಹಾ ರೀ, ಯಾವ ಗ್ರೂಪ್ದವ್ರು ಮಾಡಿರು?
ಅಲ್ಲ, ಚಿಕ್ಕೋಡಿ ಗ್ರೂಪ್ನ್ಯಾಗ ಮಾಡಿರೋದನ್ರಿ.
ಹಾ.
ಮಾಡಿದ್ರು ಅದನ್ನ ಏನೈತ್ರಿ, ನಾ ಸುದ್ದಿ ಅಟ್ ನೋಡ್ಕಿಸಿಂದ ಏನೈತಿ, ನಾ ಪಾಡು ಮಾಡೇನಿ ಸರಿ ಇಲ್ಲ ನಂಗಿಲ್ಲ.
ಹಾ.
ನಾನು ಸರ್ ಎಲ್ಲಾ ಸಮಾಜ ಕೂಡ ಒಂದ್ ಏನೈತ್ರಿ, ಎಲ್ಲಾ ಸಮಾಜಗಳು ಪಾಪ ಆ- ಆ ಸಮಾಜದಾಗ ಸಿಕ್ಕಾಪಟ್ಟಿ ಒಂದ್ ಸಮಾಜ ಕೆಲಸ ಮಾಡಿ ಕೊಟ್ಟೇನ್ರಿ.
ಹಾ ರೀ.
ನನಗೊಂದ್ ಹೆಮ್ಮೆ ಐತ್ರಿ. ಆದ್ರೆ ಏನೈತ್ರಿ, ಅಂಬೇಡ್ಕರ್ ನಮ್ಗ ನಾವ್ ಅವ್ರ ಮೇಲೆ ಅಭಿಮಾನ. ಮುಂದ್ ಏನೈತಿ ಫಂಕ್ಷನ್ ಹೋಗಿದ್ವಿ, ಅವ್ರ ಬದಲ್ ಮಾತಾಡ್ತೀವಿ, ಎಲ್ಲಾ ಮಾಡ್ತೀವ್ರಿ.
ಹಾ
ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ ಕೇಳ ಸರ್, ನಾನು ಧಾರ್ಮಿಕದ ಬೆಳೆದ ಒಬ್ಬರು ಪತ್ರಕರ್ತರ, ಒಬ್ಬ ಸಾಮಾಜಿಕ ಕಾರ್ಯಕರ್ತ ಎಲ್ಲದ್ರಾಗ ಅದನ್ರಿ. ಆ ಉದ್ದೇಶದಿಂದ ಕೆಟ್ಟ ಭಾವನೆಯಿಂದ ನಾ ಮಾಡಿಲ್ಲ ಸರ್, ದಯಮಾಡಿ ರಿಕ್ವೆಸ್ಟ್ ಇದ್ರಿ.
ಹಾ, ಈಗ ರಿಕ್ವೆಸ್ಟ್ ಅಂದ್ರ ನೀವು ಈಗ ಆಲ್ರೆಡಿ ಎಲ್ಲ ಕಡೆ ಪೋಸ್ಟ್ ಪೂರಾ ವೈರಲ್ ಆಗ್ತಾ ಇದೆ ನಿಮ್ದು ಹಾಕಿಂದು.
ನಾ ಹೇಳೇನಿ ಸರ್, ನಿನ್ನೆ ಹೇಳೇನ್ರಿ.
ಈಗ ನೀವ್ ನಿನ್ನೆ ಹೇಳಿರಿ, ಈಗ ಇಲ್ತನ ಈಗ ಬೀದರ್ ತನ ಬಂದೆ, ಈಗ ಬೀದರ್ ಬೆಂಗಳೂರಿಗೆ ಹೋಗ್ತದೆ, ಈಗ ಎಲ್ಲಾ ಕಡೆ ಪೋಸ್ಟ್ ವೈರಲ್ ಆಗ್ತಾನೆ ಇದೆ ನಿಮ್ದು ಹಾಕಿಂದು. ನೀವ್ ಯಾಕೆ ಆತರ ಯಾವ ಗ್ರೂಪ್ ದವ್ರು ಹಾಕ್ಯಾರ, ಯಾರ್ ಹಾಕ್ಯಾರ ಅಂತ ನಿಮ್ಗೆ ಗೊತ್ತಲ್ಲ ಅವ್ರು?
ಅಲ್ಲ, ಅದನ್ನ ಹಾಕ್ಯಾರ ಸರ್, ಬೇರೆದವ್ರ ಗೂಗಲ್ ಇದ್ರೊಳಗ ಹಾಕ್ಯಾರ ಸರ್. ಇಲ್ಲ ನಾ ಹೇಳ್ರಿ, ಅದನ್ನ ಅವ್ರಿಗೆ ಕಳ್ಸಿದನ್ ಸರ್, ನಾ ನೋಡಪ್ಪ, ನಾ ಸಾರಿ ಮಿಸ್ಟೇಕ್ ಆಗಿದೆ ಅಂತ ಹೇಳೇನಿ ಸರ್ ನಾ ರೀ.
ಇಲ್ಲ, ಅವ್ರು ಯಾರು ಅವ್ರು ಇಲ್ಲ ಇಲ್ಲ ಕೇಳಿ ಸರ್, ಕೇಳಿ ಕೇಳಿ ಮುರುಗಪ್ಪರೇ, ಅವ್ರು ಯಾರು ಹಾಕ್ಯಾರ ಅವ್ರು ಅವ್ರು ವಿಳಾಸ ಹಾಕಿ, ಇವ್ರು ಹಾಕಿರು ನಾನ್ ಹಾಕಿನ ಅಂತ ಹೇಳಿ ಹಾಕಿ, ನಿಮ್ಗೆ ಕಳಿಸಿ ನನ್ನ ನಂಬರ್ಗೆ.
ಹಾ ಹಾ ರೀ,
ನನ್ನ ನಂಬರ್ಗೆ
ಹಾಕೇನಿ ಸರ್, ಗ್ರೂಪ್ನಾಗ ಹಾಕೇನಿ ಸರ್, ಅದನ್ನ ಅವ್ರ ಮೆಸೇಜ್ ಮಾಡತ್ತಲ್ಲ ಗ್ರೂಪ್ನಾಗ ಹಾಕೇನ್ರಿ ಅದನ್ರಿ.
ಇಲ್ಲ, ನನ್ಗೆ ಹಾಕಿ, ಅವ್ನ್ ಯಾವ ಮಗನ ಅವ್ನಿಗೆ ಕೇಳ್ತೀನಿ, ಅವನು ಯಾವನ್ ಹಾಕ್ಯಾನ ಅವನು ಮಗನಿಗೆ ಅವನಿಗೆ.
ನಿಮಗೆ ಹಾಕ್ತೀನಿ ತಗೋರಿ ಸರ್, ಅದೇನೈತೆ ತಗೋರಿ.
ಇಲ್ಲ ಇಲ್ಲ, ಈಗ ಕೇಳಿ ಮುರುಗಪ್ಪ ಅವ್ರೆ, ನೀವು ನಿಮ್ ನೀವು ಅವನ ಹೆಸರು ಹೇಳಲಿಲ್ಲ ಅಂದ್ರ ಇಡೀ ಆಲ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿಮ್ಮೆಲ್ಲ ಎಫ್ ಆರ್ ಮಾಡ್ತಾರೆ.
ಹಾ ಸರ್.
ಒಂದೇದು, ನೀವ್ ಏನ್ ಸ್ವಾರಿ ಕೇಳಿದ್ರು ಬಿಡೋದಿಲ್ಲ, ಏನಿಲ್ಲ. ನೀವು ಒಂದ್ ಪೈಕಿ ಬಾಬಾ ಸಾಹೇಬ್ ಅವರಿಗೆ ಅವಮಾನ ಮಾಡಿರಿ, ಅದು ನೀವು ಸ್ವಾರಿ ಕೇಳಿದ್ರು ಆಗಲ್ಲ, ಅದಕ್ಕೆ
ಸರ್ ಸರ್ ನಾ ರಿಕ್ವೆಸ್ಟ್ಗೆ ಏನ್ರಿ
ಕ್ಷಮೆ ಕೇಳಿದ್ರು ಆಗಲ್ಲ. ಇದು ನೀವು ಪೋಸ್ಟ್ ವೈರಲ್ ಆಗ್ತಾ ಇದೆ, ಅದು ಪೋಸ್ಟ್ ನೀವು ಹಾಕಿಂದು ವೈರಲ್ ಆಗ್ತಾ ಇದೆ, ನೀವು ಕ್ಷಮೆ ಕೇಳಿದ್ರು ಆಗಲ್ಲ. ಎಫ್ ಆರ್ ಆಗ್ತಾವ ಅಂದ್ರೆ ನೀವು ಆಲ್ ಕರ್ನಾಟಕದಾಗ ಎಲ್ಲಾ ಕಡೆ ಎಲ್ಲಾ ಜಿಲ್ಲಾದಾಗ ಎಫ್ ಆರ್ ಆಗ್ತಾವ. ಈಗ ಬೀದರ್ ಜಿಲ್ಲಾದಾಗ ಇವತ್ತು ಆಗ್ತಾ ಇದೆ ನಿಮ್ ಮೇಲೆ ಕೇಸು. ಬೀದರ್ ಜಿಲ್ಲೆ ಈಗ ಅವ್ರು ಈಗ ಈ ಬೀದರ್ ಜಿಲ್ಲಾದಾಗ ಕೇಸ್ ಇಲ್ಲ, ನೀವು ಹಾಕಿ ಬೀದರ್ ಜಿಲ್ಲಾದಾಗ ಕೇಸ್ ಆಗ್ತಂದ್ರೆ ಈಗ ಇಲ್ಲಿನವ್ರು ಏನ್ ಮಾಡ್ತಾರೆ, ಎಫ್ ಆರ್ ಆಗ್ತಾವ ಅಂದ್ರೆ ಇಲ್ಲಿನವ್ರು ತಂದು ನಿಮ್ಗೆ ಬೀದರ್ ಜಿಲ್ಲಾದಾಗ ತಂದು ಹಾಕಿ ಬಿಡ್ತಾರೆ ನಿಮ್ಗೆ.
ಸರ್, ನಾ ಸಾರಿ ಅಂತ ನಿಮ್ಮ ಅವ್ರು ಹಾಕ್ತಾರ ಸರ್, ನಿಮ್ ನಾ ನಾ ಹಾಕ್ತ ನೋಡ್ರಿ ಸರ್ ಈಗ. ಸರ್ ಸರ್ ರಿಕ್ವೆಸ್ಟ್ ಆಗಿ ಕೇಳತ್ತೀನಿ ಸರ್, ನಾ ಕೈ ಮುಗಿತನ ಕಾಲ್ ಬೀಳ್ತಾನ ಏನ್ ಸರ್, ಮತ್ತೇನ್ ಹೇಳ್ಬೇಕು ಹೇಳ್ರಿ.
ಇದಕ್ಕ ಕ್ಷಮೆ ಕೇಳಕ ಇಲ್ಲೇ ನೀವು ನೀವು ಅವ್ರು ಯಾರು ಹಾಕ್ಯಾರ ಅಂದ್ರೆ ನೀವು ನೋಡಕ್ ಆಗಿಲ್ಲ, ನೀವು ಪೋಸ್ಟ್ ನೀವು ಶೇರ್ ಮಾಡಾಗ.
ಈಗ ಸರ್ ನಿಮ್ಗೆ ಹಾಕ್ತ ನೋಡ್ಬೇಕು ನೋಡ್ರಿ ಅದನ್ನ.
ಇವ್ ಆಯ್ತ್ರಿ, ಅವ್ರು ಬೇರೆದವ್ರು ನಿಮ್ಗೆ ಹಾಕಿದಾರ, ನೀವು ಶೇರ್ ಮಾಡಾಗ ನಿಮ್ಗೆ ಗೊತ್ತಾಗಿಲ್ಲ,
ಸರ್ ನಾನ್ ನೋಡಿಲ್ಲ ಸರ್, ಏನೋ ಸ್ವಲ್ಪ ಬಿಜಿ ಇದ್ನಿ, ಹಾಕೇನಿ ಸರ್ ಹಂಗಾರೆ.
ಹೆಂಗ್ ನೋಡಿಲ್ಲ ಹೇಳ್ರಿ ನೋಡಿ. ಈಗ ನೀವು ಒಂದ್ ಪತ್ರಕರ್ತ ಅಂತ ಅಂತ ಹೇಳ್ತಾ ಇದ್ದೀರಿ, ಪತ್ರಕರ್ತರು ಯಾವ ಯಾವ್ದು ಓಡ್ಸ್ ನೋಡಕ್ ಆಗಲ್ಲ ನಿಮ್ಗೆ.
ಹಾ ಸರ್, ಸಾರಿ ರೀ, ರಿಕ್ವೆಸ್ಟ್ ರೀ, ಮುಂಜಾನೆ ಹೇಳ್ತೀನಿ ಸರ್, ನಾ ಅಂತ ಅಲ್ರಿ, ಎಲ್ಲಾ ಸಮಾಜಗಳು ಇರ್ತಾನ, ಅವ್ರ ಸಮಾಜದಾಗ ಕೆಲಸ ಮಾಡೀನಿ ಸರ್.
ನೀವು ಏನಂದ್ರು ಬೀದರ್ ಜಿಲ್ಲೆದಲ್ಲಿ ಗೊತ್ತಾ ನಿಮ್ ಮೇಲೆ ಎಫ್ ಆರ್ ಆಗ್ತಾ ಇದೆ, ಜಾತಿ ನಿಂದನೆ ನೀವು ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರಿ ಅಂತೇಳಿ ಎಫ್ ಆರ್ ಆಗ್ತಾ ಇದೆ. ಈಗ ಆಲ್ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಯವರು ಎಲ್ಲಾ ನಿಮ್ ಬಗ್ಗೆ ಹೋರಾಟ ಮಾಡ್ತಾರೆ ನಿಮ್ ವಿರೋಧಾಗಿ. ನಿಮ್ಮಲ್ಲಿ ಕೇಸ್ ಆಗ್ತದ, ನಿಮ್ಗೆ ಅರೆಸ್ಟ್ ಆಗ್ತೀರಿ ಇವತ್ತಾಗ್ಲಿ ನಾಳೆ. ನೀವು ಕ್ಷಮೆ ಕೇಳಿದ್ರು ಆಗಲ್ಲ ಇದಕ್ಕ,
ಸರ್ ನಾ ಸಾರಿ ಅದ್ ಕೇಳಿ ನೋಡ್ರಿಪ್ಪ, ಹೆಂಗ್ ಮಾಡ್ತೀರಿ ನೋಡ್ರಿ ನೀನ್
ಇದಕ್ಕ ಆಗಲ್ಲ. ನೀವು ಹಾಕ್ ಹಾಕುವವರೆಗೆ ನಿಮ್ಗೆ ಗೊತ್ತಾಗ್ಲಿಲ್ಲ.
ಸರ್. ಸಾರಿ ರೀ, ಕಾಲ್ ಬೀಳ್ತಾನ ಏನ್ ಸರ್, ನಾವ್ ಅಂತವಲ್ರಿ, ಸಮಾಜದಾಗ ಬೆರ್ತಗೊಂಡ್ ಸಮಾಜ ಅವಿನಾಭಾವ ಸಂಬಂಧ ಐತಿ ಸರ್, ಅವ್ರಿಗೆ ನಮ್ಗೆ ಸಂಬಂಧ ಐತ್ರಿ
ಸಂಬಂಧ ಇದ್ಮೇಲೆ ಇದು ಹಾಕಲಿಲ್ಲ. ಬಾಬಾ ಸಾಹೇಬ್ರ ಬಗ್ಗೆ ಯಾವ ಒಬ್ಬ ಕೆಟ್ಟ ವಿಚಾರ ಆಗ್ತದೆ, ಈಗ ನಮಗೆ ನೀವು ಹಾಕಿರ ಅಂತ ಹೇಳಿ ನಾವು ನಿಮ್ಗೆ ಕೇಳ್ತಾ ಇದ್ದೀವಲ್ಲ, ನೀವು ಕೇಳ್ಬೇಕಾಗಿತ್ತು ಅವನಿಗೆ.
ಸರ್. ನಾ ತಪ್ಪ ಏನು ಮಾಡಾಕ್ತಿಲ್ಲ ಸರ್, ಹೇಳ್ತೀನಿ ಕೇಳಿ ನಾವು.
ಇಲ್ಲ, ಈಗ ನೀವು ಬಾಬಾ ಸಾಹೇಬ್ ಬಗ್ಗೆದ ನೀವು ಕೆಟ್ಟ ಸಂದೇಶ ನೀವು ಸಾರ್ತಾ ಇದ್ರಿ, ಈಗ ನಾವು ಕೇಳ್ತಾ ಇದ್ದೀವಿಲ್ಲ.
ನೀವು ಬಾಬಾ ಸಾಹೇಬ್ರ ಮೇಲೆ ಅಭಿಮಾನದ ಸ್ವಾಭಿಮಾನದ ಅಂದ್ರೆ ನೀವು ಕೇಳ್ಬೇಕಾಗಿತ್ತು, ಅವ್ನು ಹಾಕ್ದಾರ ಯಾಕಪ್ಪ ಈ ತರ ಹಾಕಿದ ಅಂತೇಳಿ ಅವನಿಗೆ ಬುದ್ಧಿ ಹೇಳ್ಬೇಕಾಗಿತ್ತು.
ಸರ್ ಸರ್ ನಾ ಒಳಗಿನ ಫೋಟೋ ನೋಡಿಲ್ಲ ಸರ್ ಅದನ್ರಿ.
ಫೋಟೋ ನೋಡಿಲ್ಲ ಅಂದ್ರೆ ಇದೇ ತರ ಆಗ್ತದ? ನೀವು ನೋಡಿಲ್ಲ ಅಂದ್ರೆ ಹೆಂಗ ಆಗ್ತದ?
Sir sir
ನೀವು ಪತ್ರಕರ್ತರಾಗಿ ನೀವು ನೋಡಿಲ್ಲ ಅಂದ್ರೆ ಹೆಂಗ?
ಸರ್ ಹಂಡ್ರೆಡ್ ಪರ್ಸೆಂಟ್ ನೋಡಿಲ್ಲ ಸರ್, ಸಾರಿ ರೀ
ನೀವು ಏನ್ ನೀವು ಕ್ಷಮೆ ಕೇಳಿದ್ರು ಆಗಲ್ಲ. ನೀವು ಒಂದು ಮಹಾಪುರುಷರ ಭಾರತ ರತ್ನದ ಸಂವಿಧಾನ ಶಿಲ್ಪಿಯವರಿಗೆ ಯಾವಾಗ ನೀವು ಗೌರವ ಕೊಡ್ಲಿಲ್ಲ ಅಂದ್ರೆ ನೀವು ಬೇರೆಯವ್ರಿಗೆ ಯಾವ ತರ ಗೌರವ ಕೊಡ್ತೀರಿ? ಒಂದು ಪತ್ರಕರ್ತರಾಗಿ ಯಾವ ತರ ಕೊಡ್ತೀರಿ ಹೇಳಿ ನೋಡ್ರಿ. ನಿಮ್ಗೆ ಗೌರವ ಕೊಡಕ್ಕೆ ಕ್ಷಮೆ, ನೀವು ಗೌರವ ಕೊಡ್ಲಿಕ್ಕೆ ನಿಮ್ಮಲ್ಲಿ ಇದು ಇಲ್ಲ, ನೀವು ಬೇರೆ ಯಾವ ತರ ಕೊಡ್ತೀರ?
ಸರ್. ನೀನ್ ಸರ್ ಸರ್ ನಾ ನಿನ್ ಬಾಲ್ಚಂದ್ ಜಾರಕಿಹೊಳಿ ಅವ್ರ ಪಿ ಎಗೂ ಮಾತಾಡೀನಿ ಸರ್.
ಹ
ಅವರು ನಾ ಸಾರಿ ಹೇಳಿ ಸರ್, ಅವ್ರಿಗೂ ಏನೈತಿ ಅವರು ಮಾತಾಡ್ಯಾರ ಸರ್ ಅವ್ರ ಜೋಡಿ ರೀ.
ನೀವು ನೀವು ಏನು ಮಾತಾಡಿದ್ರು ಈಗ ಸದ್ಯಕ್ಕೆ ಇಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಿಮ್ಮ ಮೇಲೆ ಎಫ್ ಆರ್ ಆಗ್ತಾ ಇದೆ, ಕೇಸ್ ರಿಜಿಸ್ಟ್ರೇಷನ್ ಆಗ್ತಾ ಇದೆ.
ಸಾರಿ ಕೇ ಸಾರಿ ಕೇನ್ ಸರ್, ಇನ್ನೇನ್ ಮಾಡ್ತೀನಿ ನೋಡಿ ಸರ್, ಸಾರಿ
ನೀವು ನೀವು ಸಾರಿ ಕೇಳಿದ್ರೆ ನೀವು ನೀವು ನಿಮ್ದು ಈಗ ಆಲ್ ಕರ್ನಾಟಕದ ವೈರಲ್ ಆಗ್ತಾ ಇದೆ ನಿಮ್ದು ಪೋಸ್ಟ್. ಹೆಂಗ್ ಸಾರಿ ಕೇಳ್ತೀರಿ ಹೇಳಿ ನೋಡ್ರಿ,
ಇಲ್ಲ ಸರ್, ಸಾರಿ ಕೇಳ್ತ ದಯಮಾಡಿ ಸರ್, ರಿಕ್ವೆಸ್ಟ್, ನಾ ಎಲ್ಲಾರ ಜೋಡಿ ಪ್ರೀತಿಯಿಂದ ಅದನ್ ಸರ್.
ಹೆಂಗ್ ಸಾರಿ ಕೇಳ್ತೀರಿ ನಿಮ್? ಈಗ ನೀವು ನಿಮ್ದು ನಿಮ್ದು ಪೂರ ಈಗ ನೀವು ಪೂರ ಇತಿಹಾಸ ತೆಗೆದ ಎಲ್ಲಿನವರು ಹೊಳ್ಳೂರ್ದವ್ರು ಇದ್ರಿ, ಮೂಡಲಗಿ ತಾಲೂಕ, ಬೆಳಗಾವ್ ಡಿಸ್ಟಿಕ್ ಎಲ್ಲಾನೇ ತೆಗೆದಿದ್ದೇವೆ ನಿಮ್ದು.
ಸರ್ ನಾ ಸಾರಿ ಅಂತ ಕೇಳಿ ಸರ್, ಎಲ್ಲಾರ ಜೋಡಿ ನಾ ಪ್ರೀತಿ ವಿಶ್ವಾಸದಿಂದ ಇರ್ತೇನ್ರಿ.
ನಿಮ್ದು ಪೂರ ಡೀಟೇಲ್ ತೆಗೆದೇವು, ನೀವು ಯಾವ ಊರ್ದವ್ರು ಇದ್ರಿ, ಹ್ಯಾಂಗ್ ಹಾಕಿರಿ ಪೋಸ್ಟ್ ಅಂತೆಲ್ಲ. ನೀವು ಬೇರೆದವ್ರು ಹಾಕ್ಯಾರ ಅಂತ ಹೇಳಿ ನೀವು ಹೇಳ್ತಾ ಇದ್ದಿರ್ಬೋದು, ಆದ್ರೆ ನಿಮ್ಲಿಂದ ಎಲ್ಲರಿಗೂ ಫಾರ್ವರ್ಡ್ ಆಗ್ಯದ, ನಿಮ್ದೇ ಹಿಡಿತಾರೆ ಯಾರನ್ನು.
ಈ ಸರ್ ಹಾಕ್ ನೋಡಿ ಸರ್, ನೀವು ಜಸ್ಟ್ ಹಾಕ್ ನೋಡಿ ಸರ್ ಅದನ್ನ.
ಆಯ್ತು ಆಯ್ತು ಇರ್ಲಿ, ಈಗ ಅದು ಕೇಸ್ ಆಗ್ತದ, ಅದು ಏನಾಗ್ತದ ನೋಡೋಣ. ಅದಕ್ಕೆ ನಿಮ್ಗೆ ಮಾತಾಡೋಣ
ಸರ್ ನಿಮ್ ಕಾಲ್ ಬೀಳ್ತಾನೆ ಸರ್, ಹಂಗ್ ಮಾಡ್ಬೇಡಿ ಸರ್, ನಾನು ಬಡ ಮನುಷ್ಯ ಅದನ್ ಸರ್, ಹಂಗ್ ಮಾಡ್ಬೇಡಿ, ಸಮಾಜದಾಗೆಲ್ಲ ಚಲೋ ಅದನ್ರಿ
ಸರ್. ಬಡ ಮನುಷ್ಯ ಕೇಳಿ, ಇದಕ್ ಬಡ ಸಾವುಕಾರ ಯಾರು ಇಲ್ಲ ಶ್ರೀಮಂತರು. ನೀವು ಒಂದ್ ಮಹಾಪುರುಷರಿಗೆ ಇವತ್ತು ಬಾಬಾ ಸಾಹೇಬ್ರಿಗೆ ಮಾಡಿರಿ, ನಾಳೆ ಮತ್ತೊಬ್ಬರಿಗೆ ಮಾಡ್ತೀರಿ, ಬಸವಣ್ಣ ಮಾಡ್ತೀರಿ, ಬಸವಣ್ಣ ಮಾಡಿದ್ವಿ ಅದೇ ಅಂತೀರಿ, ನಾಳೆ ಮತ್ತೆ ಗಾಂಧೀಜಿ ಮಾಡ್ತೀರಿ ಅದೇ ಅಂತ ಹೇಳ್ತೀರಿ. ಅಂದ್ರೆ ಏನಾಗ್ತದೆ ನಿಮ್ದು?
ಸರ್. ತಪ್ಪಾಗೈತೆ ಏನ್ ಸರ್ ನೋಡಿ ಸರ್, ತಪ್ಪಾಗೈತೆ ಮತ್ತೇನು.
ನೀವು ಒಂದ್ ಪತ್ರಕರ್ತರಾಗಿ ಮಹಾಪುರುಷರಿಗೆ ಅವಮಾನ ಮಾಡ್ತಾ ಇದ್ರಿ ಅಂದ್ರೆ ನೀವು ಯಾವ ಪತ್ರಕರ್ತರಿ? ನಿಮ್ಮ ಎಡಿಟರ್ ಯಾರು? ಯಾವ ಪತ್ರಿಕೆದಾಗ ಮಾಡ್ತೀರಿ ನೀವು? ಯಾವ ಪತ್ರಿಕೆದಾಗ ಮಾಡ್ತೀರಿ?
ಆಯ್ತು ಸರ್, ಸಾರಿ ರೀ, ಮತ್ತೆ ಇನ್ನೇನ್ ಸರ್, ನಾನು ಇನ್ನೇನ್
ಎಲ್ಲಿ ಯಾವ ಪತ್ರಿಕೆಯಲ್ಲಿ ಮಾಡ್ತೀರಿ ನೀವು ಕೆಲಸ? ಯಾವ ಪತ್ರಿಕೆಯಲ್ಲಿ ಮಾಡ್ತಾ ಇದ್ರಿ ವರದಿಗಾರಾಗಿ? ಯಾವ ಪತ್ರಿಕೆಯಲ್ಲಿ ಮಾಡ್ತೀರಿ ನೀವು?
ಬೆಳಗಿನ ಸೂರ್ಯೋದಯ ಐತಿ ಸರ್,
ಹಾ,
ಬೆಳಗಿನ ಸೂರ್ಯೋದಯ ಐತಿ ಸರ್. ಆಯ್ತು ಸರ್, ನಾನು ಈಗ ತಪ್ಪಾಗೈತೆ ಅಂತ ಏನ್ ಸರ್.
ಬೆಳಗಿನ ಸೂರ್ಯೋದಯ, ಬೆಳಗಿನ ಸೂರ್ಯ.
ಹ್ಮ್
ಯಾರಿದ್ದಾರೆ ಎಡಿಟರ್ ನಿಮ್ದು? ಬಿಜಾಪುರದೇ ಅಥವಾ ಬಾಗಲಕೋಟದವ್ರು ಇದ್ದಾರ ಅಥವಾ ಬೆಳಗಾವದವ್ರು ಇದ್ದಾರ ಅವ್ರು?
ಸರ್, ನಾನು ಸಾರಿ ಅಂತ ಕೇಳ್ತೀನಿ ಸರ್, ದಯಮಾಡಿ ಸರ್, ನನ್ನ ಕಾಡ್ಬೇಡ, ದಯಮಾಡಿ ಸರ್, ಸಾರಿ ನಾ ಅಂತ ಅಲ್ಲ ಸರ್, ನನ್ನ ಬದಲು ಕೇಳ್ಕೋರಿ ಸರ್, ನಾ ಎಲ್ಲಾ ಸಮಾಜ ಪ್ರೀತಿಯಿಂದ ಅದನ್ರಿ
ನೀವು ನೀವು ಮಹಾಪುರುಷರಿಗೆ ಅವಮಾನ, ಇನ್ನ ಬೇರೆಯವ್ರಿಗೆ ಒಂದು ಊರಲ್ಲಿ ನೀವು ಗಲಾಟೆ ಮಾಡ್ಕೊಂಡು ಅಲ್ಲಿ ನೀವು ಏನೋ ಮಾಡಿದ್ರ ಸ್ವಾರಿ ಅಂದ್ರ ಮಾತ್ ಮಾಡ್ಬೋದು. ಆದ್ರ ಮಹಾಪುರುಷರಿಗೆ ಅವಮಾನ ಮಾಡಿದ ಮೇಲೆ ಎಲ್ಲೂ ಸ್ವಾರಿ ಕೇಳಿದ್ರ, ನಾವು ಸ್ವಾರಿ ನೀವು ನಮಗ್ ಕೇಳಿದ್ರ ಒಪ್ಬೋದು. ಓ ಇದು ಕೇಸ್ ಆಗ್ತಂದ್ರೆ ಸರ್ಕಾರ ಲೆವೆಲ್ದಾಗಲಿ ಅಥವಾ ಹಿಂದೂಸ್ತಾನದಾಗಲಿ ಯಾರು ನಿಮ್ ಕ್ಷಮೆ ಕೇಳ ಮಾಡೋರಿಲ್ಲ ಸ್ವಾರಿ ಕೇಳಿದ್ರು. ಮಹಾಪುರುಷರಿಗೆ ಅವಮಾನ ಮಾಡಿ ನೀವು ಸ್ವಾರಿ ಅಂದ್ರೆ ಏನಾಗುತ್ತದೆ?
ಸರ್. ಸರ್ ನೀವು ಒಂದ್ ಸೆಕೆಂಡ್ ಸರ್, ಅದನ್ನ ವಾಟ್ಸ್ಆಪ್ ಹಾಕಿ ಸರ್, ಯಾರು ಹಾಕಿದ್ ವಾಟ್ಸ್ಆಪ್ ಹಾಕಿ ತೋರಿ ಸರ್,
ಆಯ್ತಾಯ್ತು, ನೀವು ಹಾಕಿ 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 ಹಾ ಹಾಕಿ
ಜಸ್ಟ್ ಹಾಕಿ sir, please sir, sorry sir, ಮತ್ತೇನಿಲ್ರಿ
ಆಯ್ತು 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 ನೀವು ಹಾಕಿ ಹಾಕಿ ಓಕೆ
ಸರ್. ಸರ್ ನಾನು ಬಂಗ್ ಹೋಗಲ್ಲ ಸರ್, ಮತ್ತೇನಿಲ್ಲ ಸರ್.
ಆಯ್ತಾಯ್ತು, ನೀವು ಹಾಕಿ ನೋಡೋಣ, ಅದಕ್ಕೆ ಹಾಕಿ ನೀವು. ಹ್ಮ್.
ಓಕೆ ಓಕೆ ಹಾಕಿ.